1000 subscribers ಆಗಿದ್ದಾರೆ. ನಾನು ವಿಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು ಹೆಚ್ಚು ಕಮ್ಮಿ ಆಗಸ್ಟ್ 2022. ಓ, ನಿಮಗೆ ದುಡ್ಡಾಯಿತು, ದುಡ್ಡು ಬರ್ತಿರ್ಬೇಕು ಅಂತ ಅನ್ಕೋಬೇಡಿ. ನನ್ನ ಹತ್ರ ಇರೋ ಕೆಲವೊಂದು ಐಟಮ್ಸ್ಗಳ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. Welcome back to my another video. ಇವತ್ತು ನಾನು ನಿಮಗೊಂದು ಖುಷಿಯಾಗಿರೋ ಒಂದು ವಿಷಯನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಅದೇನಪ್ಪ ಅಂದರೆ, ಆಫ್ಟರ್ 2 ಇಯರ್ಸ್ ಇವತ್ತಿಗೆ ನನ್ನ ಯೂಟ್ಯೂಬ್ ಚಾನಲಲ್ಲಿ 1000 subscribers ಆಗಿದ್ದಾರೆ. ಸೊ ಇದು ಕೆಲವೊಬ್ಬರಿಗೆ ಏನಂತ ದೊಡ್ಡ ವಿಷಯ ಏನಪ್ಪ, ಎಷ್ಟೆಷ್ಟೋ ಸಬ್ಸ್ಕ್ರೈಬರ್ಸ್ ಇದ್ದಾರೆ ಅನ್ಕೋಬೋದು. ಬಟ್ ಆ 1000 ಸಬ್ಸ್ಕ್ರೈಬ್ ಆಗಕ್ಕೆ ಒಂದು ವಿಡಿಯೋನೂ ಸಾಕು. ನಾನು ವಿಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು ಹೆಚ್ಚು ಕಮ್ಮಿ ಆಗಸ್ಟ್ 2022. ಸೊ ಈಗ ನವೆಂಬರ್ 2024, ಹೆಚ್ಚು ಕಮ್ಮಿ 2 ವರ್ಷ 3 ತಿಂಗಳು ತಗೊಂಡಿದೆ 1000 subscriber ಆಗೋಕ್ಕೆ. ಸೊ ಎಲ್ರಿಗೂ ಅಷ್ಟೊಂದು ಈಸಿ ಇರಲ್ಲ ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬರ್ನ ತಗೊಳ್ಳೋದು. ಬಟ್ ನನಗೆ ಈಗ 1000 ಆಗಿದೆ, ಟೈಮು ಎಷ್ಟಾದ್ರೂ ಹೋಗಲಿ. ಸೊ ಆ 1000 subscriber ಆಗಿರೋದು ನನಗೆ ತುಂಬಾ ಖುಷಿಯಾಗಿರೋ ಒಂದು ವಿಚಾರ. ಸೊ ಈಗ 1000 subscriber ಆಗಿದ ತಕ್ಷಣನೇ ಓ ನಿಮಗೆ ದುಡ್ಡಾಯಿತು, ದುಡ್ಡು ಬರ್ತಿರ್ಬೇಕು ಅಂತ ಅನ್ಕೋಬೇಡಿ. 1000 subscriber ಆದರೆ ದುಡ್ಡು ಬರಲ್ಲ. ಆ ಯೂಟ್ಯೂಬಲ್ಲಿ ಅದರದ್ದೇ ಆದ ಕೆಲವೊಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಇರುತ್ತೆ. ಅದೆಲ್ಲ ಪಾಸ್ ಆದಮೇಲೆ, ಚಾನಲ್ ಮಾನಿಟೈಸೇಷನ್ ಆದಮೇಲೆ ಅವ್ರದ್ದೊಂದು ಕೆಲವೊಂದು ಪಾಲಿಸಿ ಇರುತ್ತೆ. ಅದೆಲ್ಲ ಕಂಪ್ಲೀಟ್ ಆದಮೇಲೆ ನಮಗೆ ಈ ಯೂಟ್ಯೂಬಲ್ಲಿ ಅರ್ನಿಂಗ್ಸ್ ಅನ್ನೋದು ಬರುತ್ತೆ. ಸೊ ನಂದೀಗ ಬರೀ 1000 subscribers ಅಷ್ಟೇ ಆಗಿರೋದು. ಬಟ್ ಅದ್ರ ಜೊತೆ ಇನ್ನೊಂದಿರುತ್ತೆ, ಅವ್ರದ್ದು ಇತ್ತು ವಾಚ್ ಟೈಮ್ ಅವರ್ಸ್, ಇಷ್ಟು ಅವರ್ ವಿಡಿಯೋ ಓಡಿರ್ಬೇಕು ಅಂತಿರುತ್ತೆ. ಅದಿನ್ನೂ ಕಂಪ್ಲೀಟ್ ಆಗಿಲ್ಲ, ಅದಕ್ಕೆ ಇನ್ನೂ ತುಂಬಾ ಟೈಮ್ ತಗೊಳುತ್ತೆ. ಸೊ ಅದು ಕಂಪ್ಲೀಟ್ ಆದಮೇಲೆ ನಾನು ನಿಮಗೆ ಕನ್ಫರ್ಮ್ ಆಗಿ ಅದ್ರ ಬಗ್ಗೆ ವಿಚಾರನ ತಿಳಿಸ್ಕೊಡ್ತೀನಿ. ಸೊ ಇವತ್ತು ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಪ್ಪ ಅಂದರೆ, ಕೆಲವೊಬ್ಬರಿಗೆ ಈ ಯೂಟ್ಯೂಬಿಗೆ ಬರಬೇಕು, ಯೂಟ್ಯೂಬ್ ವಿಡಿಯೋಸ್ ಮಾಡಬೇಕು ಅಂತ ಇಷ್ಟ ಇರುತ್ತೆ. ಬಟ್ ಹೇಗೆ ಮಾಡೋದು ಅನ್ನೋ ಒಂದು ಭಯ ಒಂದು ಕಡೆ, ಅಥವಾ ಅದಕ್ಕೆ ನಮ್ಮ ಕೈಲಿ ಆಗುತ್ತೋ ಇಲ್ವೋ ಅನ್ನೋ ಒಂದು ಹೆಸಿಟೇಷನ್ ಆಗಲಿ, ಸ್ವಲ್ಪ ಹಿಂಜರಿಕೆತನ ಏನಂತಾರಲ್ಲ ಅದು ಇರುತ್ತೆ. ಸೊ ಇವತ್ತು ನಾನು ಈ ವಿಡಿಯೋದಲ್ಲಿ ನಿಮಗೆ ಕೆಲವೊಬ್ಬರಿಗೆ ಈ ಮೋಟೋ ವ್ಲಾಗರ್ಸ್ ಆಗಬೇಕು ಅಂತ ತುಂಬ ಆಸೆ ಇರುತ್ತೆ. ಸೊ ಅದಕ್ಕೆ ಸಪೋರ್ಟಿವ್ ಆಗಿ ಏನೇನು ನನ್ನ ಹತ್ರ ಐಟಮ್ಸ್ ಇದೆ, ನಾನು ಈಗ ವಿಡಿಯೋ ಮಾಡೋದಕ್ಕೆ ಏನೇನು ಎಲೆಕ್ಟ್ರಾನಿಕ್ಸ್ ಐಟಮ್ಸ್ ಆಗಲಿ ಅಥವಾ ಏನೇನು ಗ್ಯಾಜೆಟ್ಸ್ ಯೂಸ್ ಮಾಡ್ತೀನಿ ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಸದ್ಯಕ್ಕೆ ನಾನು ವಿಡಿಯೋ ಮಾಡ್ಬೇಕಾದ್ರೆ ಯಾವ್ಯಾವ ರೀತಿ ಗೆಜೆಟ್ಸ್ನ ಯೂಸ್ ಮಾಡ್ತೀನಿ ಅಂತೇಳಿ ನಾನು ನಿಮಗೀಗ ತಿಳಿಸ್ಕೊಡ್ತೀನಿ. ಸದ್ಯಕ್ಕೆ ನೀವು ಮೋಟೋ ವ್ಲಾಗರ್ ಆಗಬೇಕು ಅನ್ನೋದಿದ್ರೆ ನನ್ನ ಹತ್ರ ಇರೋ ಕೆಲವೊಂದು ಐಟಮ್ಸ್ಗಳ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ಸದ್ಯಕ್ಕೆ ನೋಡಿ, ಇದೊಂದು ಹೆಲ್ಮೆಟ್, ಓಕೆನಾ? ಇದರ ಪಕ್ಕ ಒಂದು ಜೆ ಮೌಂಟ್ ಇಟ್ಟಿದ್ದೀನಿ. ಆಮೇಲೆ ಇನ್ನೊಂದು ಇದು ಕ್ಯಾಮ್ರಾ ಹೋಲ್ಡ್ರು. ಓಕೆ, ಸೌಂಡಿಗೆಲ್ಲ ಬೇಕು ಅಂದರೆ ನೋಡಿ, ಇದೊಂದು Samsung AKG type C earphone ಅಂತ ಬರುತ್ತೆ. ಸೊ ಇದನ್ನ ಯೂಸ್ ಮಾಡ್ತೀನಿ. ಇದು ಬಂದ್ಬಿಟ್ಟು ಕ್ಯಾಮ್ರಾ ಐಟಮ್ಸ್, ಕ್ಯಾಮ್ರಾ ಜೊತೆ ಸಿಕ್ಕಿರೋದು. ಇದು ನಾನು ಯೂಸ್ ಮಾಡೋ ಕ್ಯಾಮ್ರಾ, ಓಕೆನಾ? ಸೊ ಇದು ನಾನೀಗ ಯೂಸ್ ಮಾಡ್ತಿದ್ದೀನಲ್ಲ ಆ ಮೈಕು. ಇದ್ರ ಯೂಸ್ ಏನಪ್ಪ ಅಂದರೆ, ಸ್ವಲ್ಪ ಇದು ವೈರ್ಲೆಸ್ ಮೈಕ್ ಆಗಿರೋದ್ರಿಂದ ಸ್ವಲ್ಪ ಇಲ್ಲೇ ಫಿಕ್ಸ್ ಮಾಡಿ ಸ್ವಲ್ಪ ದೂರದಿಂದನೂ ನಾನು ಮಾತಾಡ್ಬೋದು. ಅದಕ್ಕೆಲ್ಲ ಯಾವ ರೀತಿ ಸೆಟಪ್ ಮಾಡ್ಕೋಬೇಕು ಅನ್ನೋದನ್ನ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಅಲ್ಲಿವರೆಗೂ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ, ಓಕೆನಾ? ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.